ಇದು ಬಾಗಲಕೋಟೆ ಜಿಲ್ಲೆಯಿಂದ ಬಂದಿರತಕ್ಕಂಥ ನಮ್ಮ ದಾವಣಗೆರೆಗೆ ಮೂಡಲಗಿ ಗಿಡ್ಡದ ಸಂಭ್ರಮ ಈ ರೀತಿಯಾಗಿದೆ ನೋಡಿ. ಫ್ಯಾನ್ ಫಾಲೋವರ್ಸ್ ಎಷ್ಟು ಜನ ಇದ್ದಾರೆ ಅಂತಂದು ಇದು ಒಂದು ನೋಡಿ. ನೋಡಿ, ಇವನು ಒಬ್ಬ ನೋಡಿ, ಇವನು ಮೂಡಲಗಿ ಗಿಡ್ಡ ಅಭಿಮಾನಿ. ಇದು ನಮ್ಮ ಮೂಡಲಗಿ ಗಿಡ್ಡ ಕುರಿಯ ಅಭಿಮಾನಿಗಳು. ಅದೇ ರೀತಿ ನಮ್ಮ ದಾವಣಗೆರೆ ಜಿಲ್ಲೆಯಿಂದ ನಮ್ಮ ಸಂತಣ್ಣರನ್ನ ನಂಬ್ಕೊಂಡು ಕಾಮಧೇನು ಕಣಕ್ಕೆ ನಮ್ಮ ಅಣ್ಣರು ಬಂದಿದ್ರು. ಇವತ್ತು ಒಳ್ಳೇದಾಗಿದೆ. ಅದೇ ರೀತಿ ಇವ್ರು ಯಾರಂತ ಗೊತ್ತಿರ್ಬೋದು, ನಮ್ಮ ಅಣ್ಣ ಒಳ್ಳೆ ಒಳ್ಳೆ ಕುರಿಗಳನ್ನ ಕೊಡ್ತಾರೆ. ಮರಿ ಕುರಿಗಳಾಗಿರ್ಬೋದು, ಎರಡಲ್ಲಾಗಿರ್ಬೋದು, ನಾಲ್ಕಲ್ಲಾಗಿರ್ಬೋದು. ಇವ್ರು ಮರಿ ಕುರಿಯಲ್ಲಿ ಕೂಡ 48 ಕಣ ಮಾಡಿರ್ತಾರೆ. ಇವ್ರದ್ದು ನಂಬರ್ ಮೆನ್ಷನ್ ಮಾಡಿರ್ತೀನಿ. ದಯವಿಟ್ಟು ನನ್ನ ಸಬ್ಸ್ಕ್ರೈಬರ್ಸ್ ಯಾರ್ಯಾರು ಇದ್ದೀರಿ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಒಳ್ಳೆ ಒಳ್ಳೆ ಕುರಿ ಕೊಡಿಸ್ತಾರೆ ನಮ್ಮ ಕರ್ಬಸಣ್ಣ, ರಾಣೆಬೆನ್ನೂರು ಕರ್ಬಸಣ್ಣ ಅಂತಂದ್ರೆ ಒಂದು ಹೆಸರೇ ಇದೆ, ಒಂದು ಹೆಸರಿದೆ, ಒಂದು ಹೆಮ್ಮೆ ಇದೆ. ನನ್ನ ಸಬ್ಸ್ಕ್ರೈಬರ್ಸ್ಗೂ ನಾನು ಅವ್ರ ಕಡೆಯಿಂದ ಒಳ್ಳೆ ಒಳ್ಳೆ ಕುರಿಗಳು ಕೊಡಿಸಿರ್ತೀನಿ. ನೋಡಿ ಸಂಭ್ರಮ ಹೆಂಗಿದೆ. ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ಅದೇ ರೀತಿಯಾಗಿ ನಮ್ಮ ಹರಿಹರದಲ್ಲಿ ಕಾಮಧೇನು ಕಣಕ್ಕೆ ಮೂಡಲಗಿ ಗಿಡ್ಡ ಬರ್ಬೋದು ಅಂತಂದು ಒಂದು ಮಾತು ಹೇಳಿದ್ವಿ, ಬಂದಿದೆ ಇವತ್ತು. ನಾವು ಕೇಳಿದ್ದಿಲ್ಲ ಅವ್ರಿಗೆ, ಅಣ್ಣರಿಗೆ, ಅಣ್ಣ ಕುರಿ ಹಾಕ್ತೀರಾ ಏನು ಎತ್ತ ಅಂತಂದು. ನಮ್ಮ ಸಂತಣ್ಣರು ಒಂದು ಮಾತು ಹೇಳಿದ್ರು, ಅಣ್ಣ ಕುರಿ ಬಂದೇ ಬರುತ್ತೆ, ಕಣ ಆಲ್ಮೋಸ್ಟ್ ಆಲ್ ಅದ್ರದ್ದೇ ಆಗುತ್ತೆ ಅಂತಂದು ಹೇಳಿದ್ರು. ಅದೇ ರೀತಿ ನಮ್ಮ ದಾವಣಗೆರೆ ಭಾಗದಲ್ಲಿ ಬಾಗಲಕೋಟೆ ಜಿಲ್ಲೆಯಿಂದ ಬಂದು ಕಣ ಮಾಡ್ಬೇಕಪ್ಪ ಅಂತಂದ್ರೆ ಸಾಮಾನ್ಯ ಮಾತಲ್ಲ, ಇತಿಹಾಸದಲ್ಲೇ 2 ಲಕ್ಷದ ಕಣಕ್ಕೆ ಕುರಿ ಬಂದು ಕಣ ಮಾಡಿರ್ತಕ್ಕಂಥ ಕುರಿ ಯಾವ್ದಾದ್ರು ಇದ್ರೆ ನಮ್ಮ ಕರ್ನಾಟಕದಲ್ಲಿ ಅದು ಮೂಡಲಗಿ ಗಿಡ್ಡ. ಯಾಕಪ್ಪ ಅಂತಂದ್ರೆ ಆ ಕಡೆ ಭಾಗದಲ್ಲಿ ಸತತ 2 ದೊಡ್ಡ ಟೂರ್ನಮೆಂಟ್ ಅಲ್ಲಿ ಹೆಸರು ಮಾಡಿರ್ತಕ್ಕಂಥ ಕುರಿ ಇದ್ದಕ್ಕಿದ್ದಂತೆ ಒಂದು ಕುರಿ ಮೇಲೆ ಹೋಗುತ್ತೆ. ಆ ಕಡೆ ಜನಗಳು ಏನ್ ಹೇಳ್ತಾರಪ್ಪ ಅಂತಂದ್ರೆ, ಇವತ್ತಿಗೆ ಮೂಡಲಗಿ ಗಿಡ್ಡದ ಆಟ ನಿಲ್ತು, ಇಲ್ಲಿಗೆ ಮೂಡಲಗಿ ಗಿಡ್ಡ ನಡೆಯಲ್ಲ ಹೋಯ್ತು, ಹಂಗೆ ಹಿಂಗೆ ಹೂವಪ್ಪಗಳ ಮಾತುಗಳನ್ನು 100 ಜನ ಹೇಳ್ತಾರೆ. ಆದ್ರೆ ಮಾಲೀಕರು ಯಾವುದೇ ರೀತಿಯಾದ ಒಂದು ಮಾತಿಗೆ ತಲೆ ಕೊಡದೆ ಒಬ್ರಿಗೂ ಒಂದು ಮಾತು ಅಂದಿಲ್ಲ ಅವರು. ನನ್ನ ಕುರಿ ಇವತ್ತು ಸೋತೈತಿ, ಇರ್ಲಪ್ಪ ದೇವರು ನನಗಿಷ್ಟ ಮಾಡೋಣ ಸಾಕು ಅಂತಕ್ಕಂಥದ್ದು ಕುರಿ ಮನ್ಸಾಗ ಇಟ್ಕೊಂಡು ಕುರಿ ಇಟ್ಕೊಂಡು ಇವತ್ತು ನಮ್ಮ ಹರಿಹರಕ್ಕೆ 2 ಲಕ್ಷದ ಟೂರ್ನಮೆಂಟ್ಗೆ ಹಾಕೊಂಡ್ ಬಂದಿದ್ರು. ನಮ್ಮ ದಾವಣಗೆರೆ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬ ಟಗರು ಮಾಲೀಕರ ನಿದ್ದೆಗೆಡಿಸಿರ್ತಕ್ಕಂಥ ಕುರಿ ಯಾವ್ದಾದ್ರು ಇದ್ರೆ ಅದು ಮೂಡಲಗಿ ಗಿಡ್ಡ. ಯಾಕಪ್ಪ ಅಂತಂದ್ರೆ ನಮ್ಮ ದಾವಣಗೆರೆ ಜನತೆಗೆ ಏನಪ್ಪ ಮನ್ಸಲ್ಲಿ ಇರುತ್ತಪ್ಪ ಅಂತಂದ್ರೆ, ದಯವಿಟ್ಟು ಮೂಡಲಗಿ ಗಿಡ್ಡ ನಮ್ಮ ಭಾಗದಲ್ಲಿ ಬಂದಿದೆ, ನಮ್ಮ ಭಾಗದ ಕಣ ಹಾಕ್ಬೇಕು ಕಣ ಹಾಕ್ಬೇಕು ಅಂತಂದಿತ್ತು. ಆದ್ರೆ ಪ್ರತಿಯೊಬ್ಬರು ಬಾಯಲ್ಲಿ ಯಾವ ಒಂದು ಕುರಿ ಕಾಮಧೇನು ಕಣದಲ್ಲಿ ಸಖತ್ತಾಗಿ ಆಡಿ ಎಲ್ಲರ ಮನಸ್ಸು ಗೆದ್ದಿದೆ ಅಂತಂದ್ರೆ ಅದು ಮೂಡಲಗಿ ಗಿಡ್ಡ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೀನಿ. ಕುರಿ ತುಂಬಾ ಚೆನ್ನಾಗಿ ಆಡಿದೆ. ಅದು ಯಾವ ರೀತಿಯಾಗಿ ಅದರ ಮಖ ಆಗಿದೆ, ಅದರ ದೋಬಿ ಯಾವ ರೀತಿಯಾಗಿದೆ ಅಂತಂದ್ರೆ ನಾವು ತೋರ್ಸಂಗಿಲ್ಲ. ಯಾಕಪ್ಪ ಅಂದ್ರೆ ಯೂಟ್ಯೂಬ್ ಅಲ್ಲಿ ಕೆಲವೊಂದು ರೂಲ್ಸ್ ಇದಾವು, ಹಂಗಾಗಿ ದಯವಿಟ್ಟು ನೋಡ್ಕೊಳ್ಳಿ. ಕುರಿ ದೊಡ್ಡ ಹೆಸರು ಮಾಡಿಬಿಟ್ಟು ಇವತ್ತು ಹೆಸರು ಮಾಡಿದೆ. ಹಾಗಾಗಿ ನಮ್ಮ ದಾವಣಗೆರೆ ಹರಿಹರ ಶೀಪ್ ಲವರ್ಸ್ ಕಡೆಯಿಂದ, ನನ್ನ ಯೂಟ್ಯೂಬ್ ಚಾನಲ್ ಕಡೆಯಿಂದ, ಮತ್ತೆ ನನ್ನ ಸ್ನೇಹಿತರಾದ ಸಂತೋಷ್ ಅಣ್ಣ ಕಡೆಯಿಂದ ಒಂದು ಚಿಕ್ಕ ಸನ್ಮಾನ ಮಾಡ್ತೀವಿ, ದಯವಿಟ್ಟು ಸ್ವೀಕರಿಸಬೇಕು. ಮೂಡಲಗಿ ಗಿಡ ನಮ್ಮ ದಾವಣಗೆರೆ ಭಾಗದಲ್ಲೇ ಬಂದು ಕಿಂಗ್ ಆಗಿ ಮತ್ತೆ ಮರಳ್ತಾ ಇದೆ ತಮ್ಮ ತವರಿಗೆ. ಹಾಗಾಗಿ ಅದಕ್ಕೆ ನನ್ನ ಮನಸ್ಸಿಂದ ಒಂದು ಹೃತ್ಪೂರ್ವಕವಾದ ಅಭಿನಂದನೆಗಳು ಸಲ್ಲಿಸ್ತೇನೆ.
ಅದೇ ರೀತಿಯಾಗಿ ನಾನು ವಿಡಿಯೋ ಮಾಡ್ತಕ್ಕಂಥ ಎಲ್ಲ ವಿಡಿಯೋಗಳಿಗೂ ಮೂಡ್ಲಿಗಿ ಗಿಡ್ಡದ್ದು ವಿಡಿಯೋ ಮಾಡಿ ವಿಡಿಯೋ ಮಾಡಿ ಅಂತ ನನ್ನ ಸಬ್ಸ್ಕ್ರೈಬರ್ಸ್ ಎಲ್ಲರೂ ಕೇಳ್ತಾ ಇದ್ರಿ. ಇವತ್ತು ಎಲ್ಲರಿಗೂ ಒಂದು ಅವಕಾಶ ಸಿಕ್ಕಿದೆ ನಮ್ಮ ಸಂತಣ್ಣರ ಕಡೆಯಿಂದ. ಓನರ್ ಮನದಾದ ಮಾತು, ಹೆಂಗ್ ತಂದ್ರು, ಎಲ್ಲಿಂದ ತಂದ್ರು, ಎಷ್ಟಕ್ಕೆ ತಂದ್ರು, ಎಲ್ಲದೂ ಇದ್ರ ಬಗ್ಗೆ ಒಂದು ಮಾಹಿತಿ ಕೇಳೋಣ. ಎಲ್ಲಕ್ಕಿಂತ ಮುಂಚೆ ಕುರಿ ಎಂಟಲ್ಲಿ ಬಿದ್ದಾಗ ಸಂತಣ್ಣ ಸಂತಣ್ಣ ಕುರಿ ತಗೋಬೇಕಣ ಅಂತಂದು ಬಹಳ ಅಂದ್ರೆ ಬಹಳ ಟ್ರೈ ಮಾಡಿರ್ತಾರೆ. ಅವರ ಅವರ ವಿಶ್ವಾಸಕ್ಕೆ ಕುರಿ ಅದು ಅವರಿಗೆ ಉಳ್ಕೊಳ್ಳುತ್ತೆ. ಕೇಳೋಣ ಅವ್ರ ಬಾಯಿಂದಾನೆ, ಅವ್ರು ಯಾವ ರೀತಿಯಾಗಿ ಮೇಂಟೈನ್ ಮಾಡ್ತಾರೆ, ಯಾವ ಕುರಿಗೆ ಟೂರ್ನಮೆಂಟ್ ಇದ್ದಾಗ ಏನ್ ಮೇಯಿಸ್ತಾರೆ, ಟೂರ್ನಮೆಂಟ್ ಇಲ್ದಾಗ ಏನ್ ಮೇಯಿಸ್ತಾರೆ, ಹೊಸ ಹುಡುಗರಿಗೆ ಹೆಲ್ಪ್ ಆಗಲಿ ಅಂತ ಈ ವಿಡಿಯೋ ಮಾಡ್ತಾ ಇದ್ರಿ. ದಯವಿಟ್ಟು ವಿಡಿಯೋನ ಕೊನೆ ತನಕ ನೋಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೋಡಿ ಸ್ನೇಹಿತರೆ, ನಮ್ಮ ಮೂಡ್ಲಿಗಿ ಗಿಡ್ಡ ಅಭಿಮಾನಿಗಳು ನಮ್ಮ ಹರಿಹರದಲ್ಲಿ ಯಾವ ರೀತಿಯಾಗಿದ್ದಾರೆ ಅಂತಂದು ಇಲ್ಲಿ ಬಂದಿದೆ ಅಂತ ಯಾರಿಗೂ ಗೊತ್ತಿಲ್ಲ ಕುರಿ. ಆದ್ರೆ ಇಷ್ಟು ಅಭಿಮಾನಿಗಳು ಬಂದಿದ್ದಾರೆ, ನಿಲ್ಲಕ್ಕೆ ಜಾಗ ಇಲ್ಲ ರೂಮಲ್ಲಿ. ಅದೇ ರೀತಿ ನಮ್ಮ ಮೂಡ್ಲಿಗಿ ಗಿಡ್ಡ ಮಾಲೀಕರನ್ನ ಮಾತಾಡ್ಸ್ತಾ ಇದ್ದೀನಿ. ಅಣ್ಣ ನಮಸ್ತೆ ಅಣ್ಣ.
ನಮಸ್ಕಾರ ಅಣ್ಣ.
ಅಣ್ಣ, ಕುರಿನ ನೀವು ಮರಿ ಕುರಿಯಿಂದ ಸಾಕಿದ್ರಾ?
ಇಲ್ಲಣ್ಣ, ನಾವು ತಂದಿರೋದು ಇದು ಎರಡಲ್ಲಿ ಇರೋದಲ್ಲಿ. ಆಮೇಲೆ ನಾವು ತಂದು ಒಂದೆರಡು ಕಣಕ್ಕೆ ಹಾಕಿದ್ವಿ, ಹೊಳಿತನ ಇದು. ಆಮೇಲೆ ರೆಸ್ಟ್ ಕಟ್ಬಿಟ್ಟು ಮತ್ತೆ ಕಣಕ್ಕೆ ಹಾಕಿದ್ದೀವಿ. ಅಲ್ಲಿ ನಿಂತ್ಕೊಂಡಿತ್ತಣ್ಣ ಕುರಿ. ನಿಂತ್ಕೊಂಡು ಎರಡಲ್ಲಿ ಒಂದು 7 ಕಣ, ನಾಲ್ಕಲ್ಲಿ ಒಂದು 38 ಕಣ, ಆರಲ್ಲಿ ಒಂದು HF 100, ಒಂದು ನಾರ್ಮಲ್ ಒಂದು 10 ಕಣ, ಎಂಟಲ್ಲಿ ಫಸ್ಟ್ನೇ ಕಣ ಒಂದು 3.5 ತಿಂಗಳು ಅಷ್ಟೇ ರೆಸ್ಟ್ ಕಟ್ಟಿದ್ವಣ್ಣ. ಇವಾಗೆಲ್ಲ ಒಂದು ವರ್ಷ ಕಟ್ಟಬೇಕು, ಒಂದು 7 ತಿಂಗಳು ಕಟ್ಬೇಕಂತ ಹೇಳ್ಕತ್ತಾರಣ್ಣ. ನಾವು ಅಷ್ಟೇನು ಕಟ್ಟಿಲ್ಲ, ನಾವು ಕಟ್ಟಿರೋದು ಜಸ್ಟ್ ಬರೀ 3 ತಿಂಗಳು. ತೆಗೆದಿರೋದು ಫಸ್ಟ್ನೇ ಕಣನ ಸೆಕೆಂಡ್ ಮಾಡ್ಕೊಂಡಿವಿ ತೆಗ್ದಾಳ ಕಣದಲ್ಲಿ. ಅಲ್ಲಿಂದ
ಅಣ್ಣ ಮತ್ತೆ ಕುರಿ ಮರಿ ಕುರಿಯಿಂದನೂ ಕಂಟಿನ್ಯೂ ನಂಬರ್ ಆಗೈತಣ್ಣ?
ಇಲ್ಲಣ್ಣ, ಇಲ್ಲ, ನಂಬರ್ ಇರಲಿಲ್ಲ ಅಣ್ಣ.
ಇಲ್ಲ, ನಂಬರ್ ಇರ್ಲಿಲ್ಲ.
ನಾನು ತೆಗ್ ಬಂದಿದ್ದು 3 ಕಣ ಹೊಳಿತನ, ಹೊಳಿತನ.
ಮೂರ್ ಕಣ ಒಳ್ಳಿತ್ತು.
ಆಮೇಲೆ
ಅಣ್ಣ, ಕೊಡಬೇಕು ಅಂತಂದು ಕುರಿ ಏನಾದ್ರು ನಿಮ್ ಮನ್ಸಿಗೆ ಬಂದಿತ್ತ ಕುರಿ ಒಳ್ಳಿದಾಗ?
ಬಂದಿತ್ತಣ್ಣ. ಸ್ವಲ್ಪ ಮನೇಲಿ ಹಿಂಗೆ ಪ್ರಾಬ್ಲಮ್ ಇರೋಣ, ಕೊಡಬೇಕು ಅದ್ ಮಾಡ್ಬೇಕು, ಮನೇಲಿ ಸ್ವಲ್ಪ ಹೆಂಗೆ ಇರ್ತಲ್ಲ ಸಣ್ಣ ಪುಟ್ಟ ಸಮಸ್ಯೆಗಳನ್ನ, ಅವ್ರದ್ದು ಕೊಡ್ಬೇಕಂತ ಮನಸ್ಸಲ್ಲಿ ಇತ್ತಣ್ಣ. ನಮ್ಮ ಅವ್ರು ಸ್ವಲ್ಪ ಇರ್ಲಿ, ಇನ್ನೊಂದೆರಡು ತಿಂಗಳು ಕಟ್ಕೊಳ ನೋಡೋಣ, ಇರೋ ಒಂದೆರಡು ಕಣಕ್ಕೆ ಹಾಕೋಣ ಅಂತ ಹೇಳಿದ್ರು.
ಅಣ್ಣ, ಕುರಿ ಎಂಟಲ್ಲಿಗೆ ಬಂದು ಎಷ್ಟು ತಿಂಗಳಿಗೆ ಕಣಕ್ ಹಾಕಿದ್ರಣ್ಣ ನೀವು?
3.5 ತಿಂಗಳಣ್ಣ, 3.5 ತಿಂಗಳಣ್ಣ.
3.5 ತಿಂಗಳಿಗೆ ಕಣಕ್ ಹಾಕಿದ್ರ
ಅಲ್ಲೇ ಸೆಕೆಂಡ್ ಮಾಡ್ಕೊಂಡಣ್ಣ. ಈ ಮರಿ ತಕ್ಕೊಂಡು ಹಚ್ಚಿಲ್ಲಣ್ಣ, ಇಲ್ಲ ಎಲ್ಲ ಮರಿಗೆ ಹಚ್ಚಿವಣ್ಣ ನಾವು.
ಅಣ್ಣ? ನನಗೆ ಗೊತ್ತಿದ್ದಂಗೆ ನಮ್ಮ ಕರ್ನಾಟಕದಲ್ಲೇ ದೊಡ್ಡ ಕಣ ಎರಡು ಮಾಡಿರುವ ಒಂದೇ ಕುರಿ ಯಾವ ಎರಡು ಕುರಿ ಇದಾವಣ. ಒಂದು ಒಂದತ್ತಮ್ಮ ಪುಣ್ಯಕೋಟಿ ಅಂತಂದು ನಮ್ಮ ದಾವಣಗೆರೆದು, ಬಿಟ್ರೆ ಮೂಡ್ಲಿಗಿ ಗಿಡ್ಡಣ.
ಹಾಂ ಅಣ್ಣ, ಹೌದು.
ಅಣ್ಣ, ಮೂಡ್ಲಿಗಿ ಗಿಡ್ಡ ದೊಡ್ಡ ಕಣ ಯಾವ್ಯಾವ ಮಾಡಿದೆ ಅಣ್ಣ?
ದೊಡ್ಡ ಕಣ ಅಂತಂದ್ರೆ ಇವಾಗ ನಮ್ದು ಕರ್ನಾಟಕದಲ್ಲಿ ಹೈಯೆಸ್ಟ್ ಇರೋದು ಕೊಣ್ಣೂರು ಕಣ ಅಣ್ಣ. ಅಲ್ಲಿ ನಾವು ಸೆಕೆಂಡ್ ಮಾಡ್ಕೊಂಡಿವಿ ಅಣ್ಣ. ಅಲ್ಲಿ ಫಸ್ಟ್ ಆದ ಮರಿಗೆ ಸ್ವಲ್ಪ ನಮ್ಮ ಮರಿ ಹಿಂಗೆ ರೇಡ್ ಆಗಿತ್ತಣ್ಣ. ಈಗ ಹೆಂಗೈತಲ್ಲ ಹಿಂಗೆ ರೇಡ್ ಆಗಿತ್ತು. ರೇಡ್ ಅಣ್ಣ ಅಲ್ಲಿ ನಾವು ಸ್ವಲ್ಪ ಸೆಕೆಂಡ್ ಮಾಡ್ಕೊಂಡ್ವಿ. ಸೆಕೆಂಡ್ ಮಾಡ್ಕೊಂಡು ಅದೇ ನವೆಂಬರ್ 6ನೇ ತಾರೀಕು ಮುಗಿಸ್ಕೊಂಡು ಜಸ್ಟ್ ನಾವು 2.5 ತಿಂಗಳು ರೆಸ್ಟ್ ಕಟ್ಕೊಂಡು ಆಮೇಲೆ ನಾವು ಹಾಕಿದ್ವಿ ಜನವರಿ 20 ತಾರೀಕಣ್ಣ ಟ್ರ್ಯಾಕ್ಟರ್ ಕಣ. ಅಲ್ಲಿ ಫಸ್ಟ್ ನೋಡ್ಕೊಂಡು ದೊಡ್ಡ ಕಣ ಅಣ್ಣ ಅದು ಟ್ರ್ಯಾಕ್ಟರ್ ಕಣ ಅಂತಂದ್ರೆ
ಅಣ್ಣ ಹೌದು. ಮತ್ತೆ ನೀವು ಈ ಕುರಿ ಸಾಕಿದಿರಲ್ಲ, ಈ ಕುರಿ ಅಭಿಮಾನಿಗಳು ನೀವೆಲ್ಲಾದ್ರೂ ಕಂಡ್ರೆ ಯಾವ ರೀತಿಯಾಗಿ ನಿಮ್ಗೆ ಪ್ರೀತಿ ಕೊಡ್ತಾರಣ್ಣ?
ಅಣ್ಣ. ಏ ಅಣ್ಣ, ಅವ್ರು ಸ್ವಂತ ಕುರಿ ತರ ಟ್ರೀಟ್ಮೆಂಟ್ ಮಾಡ್ತಾರಣ್ಣ. ಅದಕ್ಕ ಅಷ್ಟೊಂದು ಅಭಿಮಾನಿಗಳು. ಇವಾಗ ಜಸ್ಟ್ ನೋಡಿದ್ವಿ ನಾವು, ನಮ್ಮ ಕುರಿ ನಮ್ಮ ಕೈಯಲ್ಲೇ ಕೊಡ್ತಾ ಇಲ್ಲ ಅವರು. ಇಲ್ಲ ನಾವು ಒಂದು ಜಸ್ಟ್ ಒಂದು ಫೋಟೋ ತಗೋತೀವಿ, ನಿಲ್ರಿ ಅಣ್ಣ, ಹಂಗೆ ಮಾಡ್ಬೇಡ ಅಂತ ಮುಗಿ ಬಿದ್ದಿದ್ರಣ್ಣ. ಅಲ್ಲಿ ಕಣ ಮುಗಿದು ಒಂದು ತಾಸಾದ್ರೂ ಬಿಟ್ಟಿಲ್ಲ ನಮ್ಮ ಕೈ ಮುರಿ ಅಣ್ಣ ಇದು.
ಅಣ್ಣ, ಮತ್ತೆ ಕೆಲವೊಬ್ರು ಒಂದ್ ಸಣ್ಣ ಕಣ ಆಗ್ಲಿ ಕುರಿ ಯಾರ ಕೈಯಲ್ಲಿ ಮುಡ್ಸಲ್ಲ, ಯಾರ ಕೈಯಲ್ಲಿ ಕೊಡಲ್ಲ. ಆದ್ರೆ ನಿಮ್ಮ ಪ್ರೀತಿ ಮತ್ತೆ ನಾನು ಒಂದ್ ಮಾತು ಹೇಳ್ತೀನಿ, ಒಂದು ದೊಡ್ಡ ಕುರಿ ಇತ್ತು, ಆ ಕುರಿಗೂ ಕೂಡ ಯಾರು ಫೋಟೋ ಪಾಟೋ ತೆಗಿಯಕ್ ಹೋದ್ರೆ ಕೊಡ್ತಿದ್ದಿಲ್ಲ. ನಾನ್ ಬಂದು ಒಂದು ವಿಡಿಯೋ ಮಾಡಿದೀನಿ, ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ, ಅದನ್ನ ನೋಡಿ ಅವರು ಓನರ್ ಎಲ್ಲೋ ಕುಂತಾರೆ, ಅಭಿಮಾನಿಗಳ ಕೈಯಲ್ಲಿ ಕುರಿ ಇದೆ ಅಂತಂದ್ರೆ ಅವರು ತಮ್ಮ ಅಭಿಮಾನಿಗಳ ಕುರಿ ಅಭಿಮಾನಿಗಳಿಗೆ ಯಾವ ರೀತಿಯಾಗಿ ರೆಸ್ಪಾನ್ಸ್ ಮಾಡ್ತಾರೆ ಅಂತಂದು ಆ ವಿಡಿಯೋ ಅಪ್ಲೋಡ್ ಮಾಡ್ತೀನಿ, ದಯವಿಟ್ಟು ನೋಡಿ ಅಣ್ಣ.
ಹಾಂ ಹಾಂ.
ಮತ್ತೆ ಈ ಕುರಿನ ಯಾರಾದ್ರೂ ಕೇಳಿದಾರಣ?
ಕೇಳಿದ್ರಣ್ಣ, ಇದು ಜಸ್ಟ್ ಒಂದು 22 ಲಕ್ಷ ತನಕ ಕೇಳಿದ್ರಣ್ಣ ಟ್ರ್ಯಾಕ್ಟರ್ ಕಣ ಆದ ನಂತರ.
ಎಲ್ಲಿ ಮಟ್ಟ ಕೇಳಿದ್ರಣ
ಅದ್ರ ಜೊತೆಗೆ ಇನ್ನು 22 ಲಕ್ಷ ಹಾಕಿಟ್ರು ಫೈನಲ್ ಮಾಡಿಬಿಟ್ಟು ಒಂದು ಮನೆಯಲ್ಲಿ ಎಲ್ಲರೂ ಸೇರಿ, ನಮ್ಮ ಅಣ್ಣ ಆಯ್ತು, ನಮ್ಮ ಅವ್ವ ಆಯ್ತು, ನಮ್ಮ ಅಪ್ಪ ಆಯ್ತು, ನಮ್ಮ ಮನೇಲಿ ಎಷ್ಟು ಜನ ಇದೀವಲ್ಲ ಅಷ್ಟೆಲ್ಲ ಫೈನಲ್ ಮಾಡಿಬಿಟ್ಟವಣ್ಣ. 22 ಲಕ್ಷ ಅಲ್ಲ, ಇನ್ನು ಅದ್ರ ಜೊತೆ ಇನ್ನು 22 ಲಕ್ಷ ಹಾಕಿದ್ರು ಮರಿ ಕೊಡಲ್ಲ ಅಣ್ಣ.
ಅಣ್ಣ? ಮತ್ತೆ ಏನು ಮೂಡ್ಲಿಗೆ ಗಿಡ್ಡ ಈ ಕುರಿ ಏನೈತಲ್ಲ, ನಿಮ್ಮ ಎಲ್ಲ ಆಸೆನು ಪೂರೈಸಿದೆ ಅಣ್ಣ.
ಈಡೇರಿಸ್ಬಿಟ್ಟಿದೆ ಅಣ್ಣ. ಅದ್ರ ಋಣನೇ ತೀರ್ಸಕ್ಕಾಗದಷ್ಟು ನಮ್ಮ ಮೇಲೆ ಐತಣ್ಣ ಅದ್ರದ್ದು. ನಾವು ಹಾಕ್ಬಾರ್ದಣ್ಣ ಆ್ಯಕ್ಚುಲಿ, ಸ್ವಲ್ಪ ನಾವು ಇರ್ಲಿ ಅಂತ ಚಟಕ್ಕೋಸ್ಕರ ಹಾಕೊಂಡ್ ಬಂದಿದ್ವಿ ಅಷ್ಟೇ.
ಹೌದಣ್ಣ ಅಣ್ಣ. ಮತ್ತೆ ನಿಮಗೆ ಏನಾದ್ರೂ ಮತ್ತೆ ಒಂದು ಕಣ ಹೊಡಿಬೇಕಂತ ಒಂದು ಆಸೆ ಏನಾದ್ರೂ ಐತಣ್ಣ?
ಏನೂ ಇಲ್ಲ ಅಣ್ಣ, ಸಾಕಿನ
ಅಣ್ಣ ಮತ್ತೆ
ತೀರ್ಸ್ಬಿಟ್ಟಿದೆ ನಮ್ಗೆ.
ಅಭಿಮಾನಿಗಳಿಗೋಸ್ಕರನ ಹಾಕುದನ ಇಲ್ಲಿ ಕನಕ ಹಾಕ್ಬೇಕಾದ್ರ ನಾವು.
ಅಲ್ಲಿ ಹಾಕೊಂಬರ್ರಿ ಇಲ್ಲಿ ಹಾಕೊಂಬರ್ರಿ ಅಂತ ಹೇಳ್ತಾರಣ್ಣ.
ಅವ್ರು ಅಭಿಮಾನಿಗಳು ಹಾಕಂದ್ರನ ನಾವು ತಲ್ಯಾಗ ಹುಳ ಬಿಟ್ಟಂಗ ಆಗ್ಬಿಡ್ತನ, ನಾವು ಹಾಕೊಂಡ್ ಬರುದು, ಮತ್ತೇನಿಲ್ಲ.
ಅಣ್ಣ ಮತ್ತೆ ಏನು ಟಗರ್ನ ನೀವು ಟೂರ್ನಮೆಂಟ್ ಇದ್ದಾಗ ಆಯ್ತು, ಮತ್ತೆ ಟೂರ್ನಮೆಂಟ್ ಇಲ್ದಾಗ ಆಯ್ತು, ಯಾವ ರೀತಿಯಾಗಿ ರೆಡಿ ಮಾಡ್ತೀರಣ್ಣ?
ಟೂರ್ನಮೆಂಟ್ ಪಾಂಪ್ಲೆಂಟ್ಸ್ ಅಂತೂ ಒಂದು 1.5 ತಿಂಗಳು ಅಥವಾ ಒಂದು ತಿಂಗಳಂತೂ ಮುಂಚೆ ಬಿಟ್ಟೇ ಬಿಡ್ತಾರಣ್ಣ. ಒಂದು ತಿಂಗಳು ಅಷ್ಟೇ ರೆಡಿ ಮಾಡ್ಕೋತೀವಣ್ಣ ನಾವು. ಒಂದು ತಿಂಗಳು ಅದಕ್ಕೆ ಹಾಲಾಯ್ತು, ಅದಕ್ಕೆ ಹುಳ್ಳಿ ಗೋಧಿ ಆಯ್ತು, ತತ್ತಿ ಆಯ್ತು, ಒಂದು ತಿಂಗಳು ಅಷ್ಟೇ ಅಣ್ಣ. ಕಣಕ್ಕೆ ಬರ್ಬೇಕಾದ್ರೆ ಒಂದಿನ ಸ್ಟಾಪ್ ಅಣ್ಣ, ಅದಕ್ಕೆ ಸ್ಟಾಪ್ ಮಾಡ್ಕೊಂಡು ಕಣಕ್ಕೆ ಹಾಕೊಂಡ್ ಬಂದ್ಬಿಡ್ತೀವಣ್ಣ.
ಅಣ್ಣ ಫುಡ್ ಯಾವ ರೀತಿಯಾಗಿ ಮೇಂಟೈನ್ ಮಾಡ್ತೀರಣ್ಣ ಕುರಿಗೆ?
ಫುಡ್ ಏನಿಲ್ಲ ಅಣ್ಣ, ಬೆಳಿಗ್ಗೆ ಒಂದು 2 ಲೀಟ್ರ್ ಹಾಲು, 1 ಲೀಟ್ರ್ ಸಜುಕು, ಒಂದು 10 ತತ್ತಿ ಬೆಳಿಗ್ಗೆ ಆಯಿತು. ಸಾಯಂಕಾಲ 4-5 ಗಂಟೆಗೆ ಅಂದ್ರೆ ಒಂದು 2 ಸೇರು ಹುಳ್ಳಿ, 1 ಸೇರು ಗೋಧಿ, ಇದು ಮುಗೀತು. ಆಮೇಲೆ ರಾತ್ರಿ 9 ಗಂಟೆಗೆ ಒಂದು 10 ತತ್ತಿ, 1 ಲೀಟ್ರ್ ಹಾಲು, 1 ಲೀಟ್ರ್ ಸಜ್ಜು.
ಅಣ್ಣ ಮತ್ತೆ ವಾಕ್ ಯಾವ ರೀತಿಯಾಗಿ ಮಾಡ್ತೀರಾ? ವಾಕ್ ಮಾಡ್ತೀರಾ ಅಥವಾ ರನ್ನಿಂಗ್ ಮಾಡ್ತೀರಾ?
ಇಲ್ಲ, ರನ್ನಿಂಗ್ ಹೊಡಿತೀವಣ್ಣ ನಾವು, ರನ್ನಿಂಗ್ ಹೊಡಿತೀವಣ್ಣ.
ರನ್ನಿಂಗ್ ಮಾಡ್ತೀರಾ ಅಣ್ಣ? ಮತ್ತೆ ಈ ನಾನ್ ಕೇಳ್ಪಟ್ಟಂಗೆ ಕುರಿ ತಾಕತ್ ಬರ್ಬೇಕಪ್ಪ ಅಂತಂದ್ರೆ ಡ್ರೈ ಫ್ರೂಟ್ಸ್, ಈ ಉತ್ತತ್ತಿ ಆಗಿರ್ಬೋದು, ಗೋಡಂಬಿ, ಪಿಸ್ತಾ, ದ್ರಾಕ್ಷಿ, ಈ ರೀತಿಯಾಗಿ ಎಲ್ಲ ಕುರಿಗಳಿಗೆ ತಿನ್ನಿಸ್ತಾ ಬರ್ತಾ ಇದಾರೆ.
ಅದು ಎಲ್ಲ ಮನುಷ್ಯರ ಕಂಟೆಂಟ್ಸ್ ಅನ್ನೋದು, ಈ ಕುರಿ ಕಂಟೆಂಟ್ಸ್ ಅಲ್ಲ.
ಕರೆಕ್ಟ್ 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 ಕರೆಕ್ಟ್.
ಕುರಿಗೆ ಹಾಕಿದ್ರೆ ಅದು ಬರಲ್ಲ ಅಣ್ಣ. ನಾವು ಏನು ಹೇಳಿದನಲ್ಲ ಅದೇ ಬರೋದು ಅದಕ್ಕೆ.
ನೋಡಿ ಸ್ನೇಹಿತರೆ, ನಾನು ಎಲ್ಲ ವಿಡಿಯೋದಲ್ಲಿ ಅದನ್ನೇ ಹೇಳೋದು, ಕುರಿಗಳಿಗೆ ಇಷ್ಟವಾದ ಪದಾರ್ಥವನ್ನ ತಿನ್ನಿಸಿ, ಅದು ಬಿಟ್ಟು ನೀವು ಪೈಲ್ವಾನ್ರಿಗೆ ತಿನ್ನಿಸ್ತಕ್ಕಂಥ ಪದಾರ್ಥಗಳನ್ನ ತಿನ್ನಿಸ್ಬೇಡ್ರಿ ಅಂತಕ್ಕಂಥ ಮಾತನ್ನ ನಮ್ಮ ಸಾಹುಕಾರರು ಕೂಡ ಹೇಳಿದ್ರೆ ಅಣ್ಣ. ಅದೇ ರೀತಿಯಾಗಿ ನಮ್ಮ ಭಾಗಕ್ಕೆ ಬಂದು ಕಣ ಮಾಡಿದಕ್ಕೆ ನಿಮಗೆ ಖುಷಿ ಇದೆ ಅಣ್ಣ?
ಫುಲ್ ಖುಷಿ ಇದೆ ಅಣ್ಣ. ನಮ್ಮ ಸಂತಾನ ಸಪೋರ್ಟ್ ಇದ್ದಿದ್ದಲ್ಲ ನಾ ಇವತ್ತು ಕಣ ಮಾಡ್ತಿದ್ದಲ್ಲ, ನಮ್ಮ ಸಂತಾನನೇ ಇವತ್ತು ಸಪೋರ್ಟ್ ಮಾಡಿದ್ದಕ್ಕೆ ಇವತ್ತು ಸೆಕೆಂಡ್ ಆಗಿದೆ ಮರಿಯಣ್ಣ. ಸೆಕೆಂಡ್ ಆದ್ರೂ ಫಸ್ಟ್ ಆದಂತ ತಿಳ್ಕೊಂಡು ಹೋಗಿದ್ದೀವಿ, ಹೊಂಟಿದೀವಿ ನಾವು ಅಣ್ಣ. ಸಂತಾನ ನಮ್ಮ ಎಲ್ಡರ್ ಬ್ರದರ್ ಇದ್ದಂಗೆ ನಾವು.
ಅಣ್ಣ ನಾನಾದ್ರೂ ಅದನ್ನೇ ಹೇಳೋದು, ಯಾಕಪ್ಪ ಅಂತಂದ್ರೆ ಹರಿಹರ ಕಾಮಧೇನು ಕನ್ನಡ ನಾವೇ ಹೊಡಿಬೇಕು ಅಂತಂದು ನಾವು ಬಹಳ ಕುರಿಗಳಿಗೆ ಪ್ರಯತ್ನ ಮಾಡ್ತಾ ಇದ್ವಿ.
ಅಣ್ಣ
ಅವಾಗ ನಮ್ ಸಂತಾನರು ಅಣ್ಣ ಮೂಡಿಗೆ ಗಿಡ್ಡ ನಮ್ ಸ್ನೇಹಿತರು ಅಣ್ಣ ಮಾತಾಡೋಣ, ಅದನ್ನೇ ಕರೆಸಿ ಅದನ್ನೇ ಕಣ ಮಾಡೋ ಒಂದು ಅದೇ ಕಣ ಮಾಡಿದ್ರೆ ಮಾಡ್ಬೇಕಣ ಅಂತಂದ್ ಹೇಳ್ಬಿಟ್ಟು ಅಣ್ಣ ನಿಜವಾಗ್ಲೂ ನಾವು ಒಳ್ಳೆ ಸ್ನೇಹಿತ ಅಂದ್ರೆ ತಪ್ಪಾಗಲ್ಲ ಅಣ್ಣ.
ಅಣ್ಣ
ಕಣ ಮಾಡೇ ಮಾಡೋಣ ಅಂತಂದು ಕುರಿನ ನಿಮಗೆ ರಿಕ್ವೆಸ್ಟ್ ಮಾಡ್ಕೊಂಡು ತರಿಸಿ ಇವತ್ತು ಕಣ ಮಾಡಿದ್ರಿ. ಹಾಗಾಗಿ ನನ್ನ ಚಾನಲ್ ಕಡೆಯಿಂದನೂ ಕೂಡ ನಿಮ್ಗೆ ಹೃತ್ಪೂರ್ವಕವಾದ ಅಭಿನಂದನೆಗಳು ಸಲ್ಲಿಸ್ತೀನಿ ಅಣ್ಣ.
ನಮಸ್ಕಾರ ಅಣ್ಣ.
ಮತ್ತೆ ಹೊಸ ಹುಡುಗರು ಕುರಿಗಳನ್ನ ಕಟ್ತಾ ಇರ್ತಾರೆ, ಅಂತ ಹುಡುಗರಿಗೆ ನೀವು ಏನ್ ಹೇಳಕ್ ಇಷ್ಟಪಡ್ತೀರ ಅಣ್ಣ? ನಿಮ್ಮ ಅಭಿಮಾನಿಗಳವರು, ಯಾಕಂದ್ರೆ ಈಗ 3 ಲಕ್ಷ 5 ಲಕ್ಷ ಕೊಟ್ಟು ಕುರಿಗಳು ತರ್ತಾ ಇರ್ತಾರೆ ಅವ್ರು.
ಕಟ್ಲೇನ ಬೇಡ ಬೇಡ ಅಣ್ಣ. ಅಷ್ಟು ದುಡ್ಡು ಏನು ಹಾಕೋ ಅವಶ್ಯಕತೆ ಇಲ್ಲ ಅಣ್ಣ. ಅವರು ಜಸ್ಟ್ ಒಂದು ಸಣ್ಣ ಮರಿ ಮೆಸ್ಕೊಂಡು ಅದನ್ನೇ ದೊಡ್ಡ ಮಾಡ್ಕೊಂಡು ಅದನ್ನೇ ಕಣಕ್ ಹಾಕೊಂಡ್ರೆ ಅದೇ ದೊಡ್ಡ ಹೆಸರು ಮಾಡತ್ತಾನ. ಬೇಡ ನಮ್ಗೆ ಅಷ್ಟೇ ಸಾಲಲ್ಲಿ ಸಣ್ಣ ಮರಿ ತೊಗೊಂಬಂದು ಅದನ್ನು ಹಾಕೊಂಡ್ ಬಂದ್ರು ಅದು ಕನ ಮಾಡತ್ತಾನ. ಈಗ 2 ಲಕ್ಷ 3 ಲಕ್ಷ ಅಣ್ಣ, ನನ್ನ ಉದಾಹರಣೆ ಕೇಳ್ರಿ. ಇವಾಗ 1,70,000 ಕೊಟ್ಟು ಸುನಾಮಿನ ತಗೊಂಡಿವಣ್ಣ, ಒಂದು ಕಣ ನೋಡಿದಿಲ್ಲ ಅಣ್ಣ, 5 ಕಣ ಹೊಳಿತಾನ. ಏನ್ ಮಾಡೋದು ಅದನ್ನ ಹಾಕಿ ಅಷ್ಟೊಂದು ದುಡ್ಡು ಹಾಕಿ?
ಅದು ಸುನಾಮಿ ಕೊಂದೂರ್ ಕಡದಾಗ ಮರಿ ಕಡೆ ಫಸ್ಟ್ ಆಗಿತ್ತು ಕುರಿಯೋದು.
ಇಲ್ಲ ಬಿಳಿ ಕಣದಾಗಣ ನಮ್ ಗಿಡ್ಡ ಓಪನ್ದಾಗ ಫಸ್ಟ್ ಆಯ್ತಾನೋ ಅದು ಸುನಾಮಿ ಫಸ್ಟ್ ಐತೆ ಹಾಲಲ್ಲಿ.
ಬಿಳಿ ಬಿಳಿ ಕಣ ಫಸ್ಟ್ ಆಗಿತ್ತು. ಅದು ಕಣ ಆಗಿದ್ದು ತಾಂಡಿದ ಅವ್ರ ಆಡಿಲ್ಲ. 1.70 ಕೊಟ್ಟು ಫುಲ್ ಕ್ಯಾಶ್ ಕೊಟ್ಟು ತಾಂಡಿಲ್ಲ, ಆಡಿಲ್ಲ ಅಣ್ಣ ಕುರಿಯೋದು. ಐದು ಕಣ ಒಳ್ಳೆ ಕುರಿಯೋದು. ಅದೇನಪ್ಪ ಅವರಿಗೆ ಹೆಸರು ಕೀರ್ತಿ ತಂದು ಕೊಟ್ಟಿರೋ ಮರಿ ಅಂದ್ರೆ ಇದೆ ಅಣ್ಣ.
ಇದೊಂದೇನ
ಅಣ್ಣ. ಮತ್ತೆ ಕುರಿ ಕಂಟಿನ್ಯೂ ಆಗಿ ಎರಡು ದೊಡ್ಡ ಕಣದಲ್ಲಿ ನಂಬರ್ ಮಾಡ್ತಾಣ.
ಅಣ್ಣ.
ನಂಬರ್ ಮಾಡಿದ್ಮೇಲೆ ನೀವು ಮತ್ತೆ ಒಂದು ಕಣಕ್ಕೆ ಹಾಕ್ತೀರಿ. ಆ ಕಣದಲ್ಲಿ ಕುರಿಗೆ ಏನೋ ಆರೋಗ್ಯದ ಸಮಸ್ಯೆ ಏನೋ ಏನೋ ವಾತಾವರಣ ಹೊಂದ್ಕೊಂಡಿಲ್ಲ, ಆ ಕಣದಲ್ಲಿ ಕುರಿ ಒಳ್ಳುತ್ತೆ. ಆ ಸಂದರ್ಭದಲ್ಲಿ ನಿಮಗೆ ಹಾಕ್ದಾರ ಏನಿದಾರಲ್ಲ, ಬಹಳ ಅಂದ್ರೆ ಬಹಳ ಮಾತಾಡಿರ್ತಾರೆ.
ಹಾ
ಆ ಸಂದರ್ಭದಲ್ಲಿ ನಿಮ್ಮ ಮನಸ್ಥಿತಿ ಹೆಂಗಿತ್ತಲ್ಲ
ಮಾತಾಡಿದಾರಣ್ಣ, ಮಾತಾಡಿದಾರ ಭಾಳ ಕಂಟ್ರೋಲ್ ಇಟ್ಕೊಂಡಿವಿ ನಾವು ಅವಾಗ. ಅವ್ರೇನು ಮಾತಾಡೋರನ್ನ ಕೊಟ್ಟು ನಡ್ಸಂಗಿಲ್ಲ ಅಣ್ಣ. ನಮ್ಮ ಕುರಿ ನಾವು ಹೆಂಗ್ ಮೇಂಟೈನ್ ಮಾಡ್ಕೋಬೇಕು ನಮ್ಗೆ ಗೊತ್ತಾಯ್ತಣ್ಣ. ಅದು ಅವ್ರೇನ್ 108 ಜನ 108 ತರ ಹೇಳ್ತಾರ. ಅವ್ರೇನ್ ನಮ್ಮ ಕುರಿ ಬಂದ್ ಮೇಸ್ತಾರಣ್ಣ. ಅದಕ್ಕೆ ಏನೋ ಸ್ವಲ್ಪ ತೊಂದರೆ ಐತನ, ಅದು ಆಡಿಲ್ಲ. ಇವತ್ತು ಮಕ್ಳು ಹೆಂಗ್ ಆಡಿತಲ್ಲ ಅಣ್ಣ. ಅದು ಬಂದ್ ಅವ್ರ ಏನ್ ಮಾತಾಡ್ತಾರಲ್ಲ ನಾ ಭಾಗದವ್ರು ಇಲ್ಲಿ ಬಂದ್ ಕಣ ಮಾಡಂತ ಹೇಳ ಅವ್ರಿಗೆ ಗೊತ್ತಾಗುತ್ತೆ ಅವ್ರಿಗೆ ಏನಂತ.
ನೋಡಿ ಸ್ನೇಹಿತರೆ. ನಾನು ಫಸ್ಟೇ ಹೇಳಿದ್ದೆ, ದಾವಣಗೆರೆ ಭಾಗಕ್ಕೆ ಬಂದು ಕಣ ಮಾಡ್ಬೇಕಪ್ಪ ಅಂತಂದ್ರೆ ದಮ್ಮು, ತಾಕತ್ತು, ತಿಂಡಿ ಎಲ್ಲ ಇರ್ಬೇಕು. ಮೂರ್ನು ಕೂಡ ನನಗಿದೆ ಅಂತಂದು ತೋರ್ಸ್ಕೊಟ್ಟಂತ ಕುರಿ ಯಾವ್ದಾದ್ರು ಇದ್ರೆ ಅದು ಮೂಡ್ಲಿಕ್ಕೆ ಗಿಡ್ಡ. ಹಾಗಾಗಿ ಅಣ್ಣ ಮತ್ತೆ ನಿಮ್ಮ ಹೇಳ
ಅಣ್ಣ ಇನ್ನೊಂದ್ ಮಾತು ಜಸ್ಟ್ ಇಲ್ಲಿ ಇದೇ ಭಾಗದವ್ರು ದಾವಣಗೆರೆಯವ್ರು ಹರಿಹರದವ್ರು ಇದೇ ನಮ್ಮ ಮರಿಗೆ ಮಾತಾಡಿ ಡೈರೆಕ್ಟ್ ಮಾತಾಡಿದಾರಣ್ಣ. ಮೂಡಲ್ ಗಿಡ್ಡ Davanagere side, Haveri side, Harihara side ಬಂದ್ ಮಾಡಕ ಮುಕ್ಕಳ್ಯಾಗ ದಮ್ ಬೇಕು, ಅದಕ್ಕ ಇದಿಲ್ಲ ಅಂತ ಮಾತಾಡಿದ್ರ. ಮುಕ್ಕಳ್ಯಾಗ ದಮ್ ಇದ್ದಲ್ಲಿ ಇವತ್ತು ಕಣ ಮಾಡಿ ತೋರ್ಸಿವಿ. ಅವ್ನ್ ಮುಟ್ಟೋರ್ಗು ಶೇರ್ ಮಾಡ್ರಣ್ಣ ಅದು.
ನೋಡಿ ಸ್ನೇಹಿತರೆ,
ಅಣ್ಣ ಇನ್ನೊಂದು ಮಾತು ಏನ್ ಗೊತ್ತಾ ಅಣ್ಣ, ನಮಗೆ ಈ ಬುಳ್ಳಿ ಗಿಡ್ಡ ಚಾಪ್ಟರ್ ಮುಗೀತು, ಕಣ ಆಗಲ್ಲ ಅಂತ ಹೇಳಿದ್ರಣ್ಣ. ನಮ್ಮ ಭಾಗದವರು ಬೇರೆ ಭಾಗದವರು ಬಹಳ ಭಾಗದವ್ರು ಮಾತಾಡಿದ್ರಣ್ಣ.
ಹಾ
ಇವತ್ತು ಎಲ್ರಿಗೂ ನಾವ್ ಆನ್ಸರ್ ಕೊಟ್ಟಿಲ್ಲಣ್ಣ, ಕುರಿ ಆನ್ಸರ್ ಕೊಟ್ಟಿವಿ.
ಅಷ್ಟೇ ಅಷ್ಟೇ ಅಣ್ಣ.
ನಾವೇನ್ ಆನ್ಸರ್ ಕೊಡೋ ಅವಶ್ಯಕತೆ ಇಲ್ಲಣ್ಣ, ಕುರಿನೇ ಆನ್ಸರ್ ಕೊಟ್ಬಿಡುತ್ತೆ ಅವರಿಗೆ. ಹರಿಹರ್ ಕಣ ಮಾಡಲ್ಲ, ಕುರಿ ಮುಗೀತು, ಚಾಪ್ಟರ್ ಕ್ಲೋಸ್ ಅಂದ್ರಲ್ಲ, ಹೊಸ ಚಾಪ್ಟರ್ ಅದೇ ಓಪನ್ ಮಾಡ್ಬೇಕು ನೋಡೋಣ.
ಹಾ ಅದೇ ಹೊಸ ಅಧ್ಯಾಯ ಸ್ಟಾರ್ಟ್ ಮಾಡ್ಬಿಡುತ್ತ.
ಹೊಸ ಅದೇ ಸ್ಟಾರ್ಟ್ ಮಾಡ್ಬಿಟ್ಟೈತಿ. ಇಪ್ಪತ್ತು ಕಣ ಮತ್ತೆ ಮಾಡುತ್ತಾನೆ ಮಾಡಲ್ಲ ಅಂತೀರಣ್ಣ. ನಾವ್ ಏನ್ ಕುರಿ ಅಭಿಮಾನಿ ಕುರಿ ಹಾಕ್ತಿವಿ, ಕಣ ಹೊಡಿತಿತ್ತು ಕಣ ಬಿಡ್ತಿತ್ತು ಗೊತ್ತಿಲ್ಲಣ್ಣ. ಅಭಿಮಾನಿ ಕುರಿ ಹಾಕ್ತಿವಿ, ಅಭಿಮಾನಿಗೆ ಅವ್ರು ಬರ್ತಾರೆ. ಕುರಿನ ಸಪೋರ್ಟ್ ಮಾಡ್ರಿ.
ಅಷ್ಟೇ ಅಷ್ಟೇ, ಸುಮ್ಮನೆ ದ್ವೇಷ ಮಾಡಕ್ ಹೋಗ್ಬೇಡ್ರಣ್ಣ.
ಕುರಿನ ದ್ವೇಷ ಮಾಡೋದು ನೋಡ್ರಿ, ಕುರಿ ನಮ್ಮ ಚಟಕ್ಕೆ ಆಡ್ತದ ಕುರಿ. ಅದು ಬಿಟ್ಟು ನೀವು ಓನರಿಗೆ ಜಗಳ ಆಡ್ಕೊಳ್ರಿ, ಏನಾರ ಮಾಡ್ಕೊಳ್ರಿ, ಕುರಿ ನಮ್ಮ ವಿಶ್ವಾಸಕ್ಕೆ ಆಡ್ತದ.
ಅಷ್ಟೇ ಅಣ್ಣ.
ಓನರ್ ಮೇಲೆ ಸಿಟ್ಟಿ ಕುರಿ ಮಾಡೋದು ಅವೆಲ್ಲ ಯಾಕೆ ಬೇಕು ನಿಮಗೆ? ನೋಡ್ರಿ, ಕುರಿ ಭಾರಿ ವಿಶ್ವಾಸ ಆಡೋದ್ ಕುರಿ. ಎತ್ತು ಮಗಕ್ಕಿಂತ ಜಾಸ್ತಿ ಸಾಕ್ತಾರ ಅವ್ರು ಕುರಿನ.
ಈಗ ನಾವು ನೋಡ್ತೀವಣ್ಣ, ನಾವು ಎಲ್ಲಕ್ಕೂ ಭಾಳ ಕಟ್ಟಿರ್ತೀವಿ. ನಾವು 100 ರೂಪಾಯಿ ನಮಗೆ ಆಸ್ಪತ್ರೆ ಆರಾಮಿಲ್ಲಪ್ಪ ಅಂದ್ರೆ 100 ರೂಪಾಯಿ ಯೋಚನೆ ಮುಂದೆ ಮುಂದೆ ಮಾಡ್ತೀವಿ. ಕುರಿಗೆ ಆರಾಮಿಲ್ಲಪ್ಪ ಸಾವಿರ ಮಿಷನ್ ತಗೊಂಡು ರೆಡಿ ಮಾಡ್ತೀವಿ.
ನೋಡಿ ಸ್ನೇಹಿತರೆ, ನಮ್ಮ ಸಂತಣ್ಣರು ಒಂದು ಮುತ್ತಿನಂತ ಮಾತು ಹೇಳಿದ್ದಾರೆ. ಅದೇ ರೀತಿ ನನ್ನ ಸಬ್ಸ್ಕ್ರೈಬರ್ಸ್ 100 ಜನ ಕಾಲ್ ಮಾಡ್ತಾ ಇರ್ತಾರ, ಕುರಿಗಳಿಗೆ ಅಣ್ಣ ಇದು ಸಮಸ್ಯೆ ಆಗಿದೆ, ಅದು ಸಮಸ್ಯೆ ಆಗಿದೆ ಅಂತಂದು. ನನಗೆ ಗೊತ್ತಿರ್ತಕ್ಕಂಥ ವಿಚಾರ ನಾನು ಹೇಳ್ತಾ ಇದ್ದೀನಿ. ನನಗೆ ಮೀರಿದ ವಿಚಾರಗಳನ್ನ ನಮ್ಮ ಸಂತಾನ ನನಗೆ ಹೇಳೋದು, ಅವರೇ ಗೈಡ್ ಮಾಡೋದು, ಅಣ್ಣ ಇದಕ್ಕೆ ಈ ಇಂಜೆಕ್ಷನ್ ಮಾಡ್ಬೇಕು, ಇದಕ್ಕೆ ಈ ಟ್ಯಾಬ್ಲೆಟ್ ಹಾಕ್ಬೇಕು ಅಂತ ಅವರೇ ನನಗೆ ಹೇಳ್ಕೊಡೋದು. ಹಂಗಾಗಿ ಅವ್ರಿಗೂ ಕೂಡ ನಮ್ಮ ಸಬ್ಸ್ಕ್ರೈಬರ್ಸ್ ಕಡೆಯಿಂದ ಹೃತ್ಪೂರ್ವಕ ಧನ್ಯವಾದಗಳು ಹೇಳ್ತೀನಿ ಅಣ್ಣ. ಅಣ್ಣ, ಮತ್ತೆ ಇತ್ತೀಚಿನ ದಿನಗಳಲ್ಲಿ ಕುರಿಗಳನ್ನ ಓಡಿಸ್ಬೇಕಪ್ಪ ಅಂತಂದ್ರೆ ಮಾಟ ಮಂತ್ರ ಈ ತರ ಎಲ್ಲ ನಂಬ್ತಾ ಇದ್ದಾರೆ. ಇದ್ರ ಬಗ್ಗೆ ನೀವ್ ಏನ್ ಹೇಳ್ತಾ ಇದ್ದೀರಾ?
ಅದು ಸ್ವಲ್ಪ ನಮಗೂ, ನಾವು ಸ್ಟಾರ್ಟಿಂಗಲ್ಲಿ ನಂಬ್ತಿದ್ದಿಲ್ಲ ಅಣ್ಣ. ಅದು ನಮ್ಗೆ ಸ್ವಲ್ಪ ಅನುಭವ ಆಯ್ತಣ್ಣ. ನಾವು ಇವಾಗ ನಾವು ಕುರಿನ ಮುಟ್ಟೆ ಕೊಡ್ತಿದ್ವಲ್ಲ, ಅದು ನಮ್ಗೆ ಸೊಕ್ಕ ಆಯ್ತಣ್ಣ. ಅದ್ರದ್ದೇ ಹಿಕ್ಕಿ ಕಾಳು ಹೋದು, ಅದ್ರದ್ದೇ ಜೂಲ ಹೋದು, ಅದಕ್ಕೆ ಆಡಲ್ಲಂಗ ಮಾಡಿ ಕೇಸಿಂದ ಅದ್ರದ್ದು ಎಲ್ಲ ನಮ್ಗೆ ತೋರ್ಸಿದಾರಣ್ಣ. ಅದು ಸ್ವಲ್ಪ ನಂಬ್ತೀವಣ್ಣ ಮಾಡಿಕಿ ಮಂತ್ರ ಅಂತಂದ್ರೆ.
ಅಣ್ಣ, ಈ ಕುರಿಗಳಿಗೆ ಇಂಜೆಕ್ಷನ್ ಹೊಡೆದು ಮತ್ತೆ ಮೆಡಿಸಿನ್ ಮಾಡಿ ಆಡಿಸ್ತಾ ಇರ್ತಾರೆ, ಅಂತವರಿಗೆ ನೀವ್ ಏನ್ ಹೇಳಕ್ ಇಷ್ಟಪಡ್ತೀರಾ?
ಅವ್ರಿಗೆ ಏನ್ ಹೇಳೋಣ, ನಾವು ಹೇಳ್ತೀವಿ ಮಾಡಬೇಡಿ ಅಂತ ಹೇಳಿದ್ರು ನಾವು.
ಅಣ್ಣ ನೋಡೋಣ, ಈಗ ಇಂಜೆಕ್ಷನ್ ಮಾಡಿದ್ಮೇಲೂ ಕುರಿಗೆ ಏನ್ ಮಾಡ್ಬೇಕು ಮಾಡ್ಬೇಕಣ್ಣ. ಇಂಜೆಕ್ಷನ್ ಹೊಡೆದು ಕೈ ಬಿಡೋದಲ್ಲ, ಇಂಜೆಕ್ಷನ್ ಹೊಡೆದು ಬಾಡಿಯಿಂದ ಇಂಜೆಕ್ಷನ್ ಹೊಸದ್ ಮಾಡ್ಬೇಕಣ್ಣ. ಈಗ ಈಗ ಡೆಡ್ ಅಂತೆ ಗಿಡಕ್ಕೆ ಆಗಿ ಹೊಡಿತಾರಣ್ಣ, ದೋಬಿಳೆ ಎಣ್ಣೆ ಕುಂದಿರ್ತದೆ ಕುರಿ, ವಾಶ್ ಮಾಡಲ್ಲ, ಏನು ಮಾಡಲ್ಲ ಅಣ್ಣ. ಕುರಿಗೆ ಇಂಜೆಕ್ಷನ್ ಮಾಡೋದೊಂದೇ ಮಾಡ್ಬೇಡ್ರಿ, ಬಾಡಿಯಿಂದ ಇಂಜೆಕ್ಷನ್ ಹೆಂಗ್ ವಾಶ್ ಮಾಡೋದು ನೋಡ್ಕೊಳ್ರಿ ಫಸ್ಟ್. ಸುಮ್ ಅವ್ರ ಇಂಜೆಕ್ಷನ್ ಕೊಟ್ರು ಇವ್ರು ಇಂಜೆಕ್ಷನ್ ಕೊಟ್ರು ಮಾಡ್ತೀರಿ. ಕುರಿ ನೋಡೋಣ, ಆಲ್ಮೋಸ್ಟ್ ಆಲ್ ಹಾರ್ಟ್ ಅಟ್ಯಾಕ್, ಆರಾಮಿಲ್ಲ, ಹಾರ್ಟ್ ಅಟ್ಯಾಕ್, ಸಡನ್ ಡೆತ್ ಇವೆಲ್ಲ ಇಂಜೆಕ್ಷನ್ ಮೈಮೇನೆ. ಇಂಜೆಕ್ಷನ್ ಹೊಡೆದ್ಮೇಲೆ ಅವ್ರಿಗೆ ಏನ್ ಮಾಡ್ಬೇಕು, ಇಂಜೆಕ್ಷನ್ ಬಾಡಿ ಹೆಂಗ್ ಮಾಡ್ಬೇಕು ಅದು ತಿಳ್ಕೊಳ್ರಿ ಫಸ್ಟ್. ಅವ್ರು ಇಂಜೆಕ್ಷನ್ ಕೊಟ್ರು, ಇವ್ರು ಇಂಜೆಕ್ಷನ್ ಕೊಟ್ರು, ಮುಗೀತು, ಇವ್ರು ಮಾಡ್ಕೊತ ಹೋಗ್ರಿ.
ಆಮೇಲೆ ಇಂಜೆಕ್ಷನ್ ಮಾಡ್ರಣ್ಣ, ಬರೀ ಇದಾಯ್ತು.
ಇಂಜೆಕ್ಷನ್ ಹೊಡೆದ್ಮೇಲೆ ಅದಕ್ಕೆ ಏನ್ ಮಾಡ್ಬೇಕು ಅದನ್ನು ಕೇಳ್ಕೊಳ್ರಿ ಫಸ್ಟ್.
ಸಂತಾನರೇ, ಮತ್ತೆ ನಮ್ಮ ಸಾವ್ಕಾರರು ಮೂಲಿಗಿಟ್ಟ ಸಾವ್ಕಾರರು ನಿಮಗೆ ಒಂದ್ ಮಾತು ಕೇಳಿದ್ರೆ ಏನಪ್ಪಾ ಅಂತಂದ್ರೆ, ಅಣ್ಣ ದೋಬಿ ಗಾಯ ಆಗಿದೆ ಏನ್ ಮಾಡ್ಬೇಕು ಅಂತ ನೀವು ಅವ್ರಿಗೆ ಹೇಳಿದ್ರೆ, ನಮ್ಮ ಸಬ್ಸ್ಕ್ರೈಬರ್ಸ್ ಹೇಳ್ರಿ, ಅವ್ರಿಗೆ ಕೇಳಿ. ಯಾಕಂದ್ರೆ ಅವ್ರದ್ದು ಕೂಡ ದೋಬಿ ಗಾಯ ಆಗಿರುತ್ತೆ, ನಿಮ್ ಕಡೆಯಿಂದ ಅವ್ರಿಗೆ ಗೊತ್ತಾಗಲ್ಲ. ಯಾಕಪ್ಪ ಅಂತಂದ್ರೆ ಎಲ್ರಿಗೂ ಎಲ್ಲರ ಕುರಿಗಳು ನಮ್ಮವೇ. ನಾವೊಂದು ವಿಡಿಯೋ ಮಾಡ್ತಾ ಇದೀವಿ ಅಂತಂದ್ರೆ ಅವ್ರಿಗೂ ಒಳ್ಳೇದಾಗ್ಲಿ, ಮೂಡಿಗೆ ಗಿಡ್ಡಿಗೆ ಹೆಂಗ್ ಒಳ್ಳೇದಾಗೈತೆ ಅವ್ರಿಗೂ ಒಳ್ಳೇದಾಗ್ಲಿ. ದಯವಿಟ್ಟು ಅದು ಒಂದು ಏನು ಹೇಳಿ
ಅಣ್ಣ. ಏನಿಲ್ಲ ಅಣ್ಣ, ನೋಡೋಣ, ಫಸ್ಟ್ ದೋಬಿ ಕ್ಲೀನ್ ಮಾಡ್ಕೊಳ್ರಣ್ಣ. ಫಸ್ಟ್ ದೋಬಿ ಕ್ಲೀನ್ ವಾಶ್ ಮಾಡ್ಕೊಳ್ರಣ. ಯಾಕಂದ್ರೆ ದೋಬಿ ಮೇಲೆ ಎಷ್ಟು ಧೂಳೆಲ್ಲ ಕೂತಿರ್ತಾರೆ, ದೋಬಿ ಮೇಲೆ ದೋಬಿ ಡಸ್ಟ್ ಧೂಳೆಲ್ಲ ಕುಂತಿರ್ತಾನೆ. ದೋಬಿ ಕ್ಲೀನ್ ವಾಶ್ ಮಾಡ್ಕೊಳ್ರಿ. ವಾಶ್ ಮಾಡ್ಕೊಂಡ್ರಣ ಫಸ್ಟ್ ಆಲ್ಮೋಸ್ಟ್ ಬಿಸಿಲು ಬಿಸಿಲಾಗ ಹಾಕೋಣ. ಅದಕ್ಕೆ ಆಂಟಿಬಯೋಟಿಕ್ ಬರ್ತಾವಣ. ಎಕ್ಸಾಂಪಲ್ ನಾವು ಫಸ್ಟ್ ಯೂಸ್ ಮಾಡೋದು ಝೋನ್ ಎಕ್ಸ್ ಅಣ್ಣ. ನಮಗೆ ಅದ್ರ ಭಾರಿ ನಂಬಿಕೆ, ನಾವು ಝೋನ್ ಎಕ್ಸ್ ಇಂಜೆಕ್ಷನ್ ಯೂಸ್ ಮಾಡ್ತೇವೆ. ಅದ್ರ ಜೊತೆ ಅವಿಲ್ ಇಂಜೆಕ್ಷನ್, ಇವೆರಡು ಇಂಜೆಕ್ಷನ್ ಕಾಂಬಿನೇಷನ್ ಮಾಡಿದ್ರೆ 3 ರೂಪಾಯಿ ದೋಬಿ ಆಲ್ಮೋಸ್ಟ್ ಆರಾಮಾಗ್ತಾವ. ದುಡ್ಡು ಬೇರೆ ಏನು ಅವಶ್ಯಕತೆ ಇಲ್ಲ ಅಣ್ಣ.
ಮತ್ತೆ ಇನ್ನೊಂದ್ ಏನಪ್ಪಾ ಅಂತಂದ್ರೆ, ನಾನು ನಮ್ಮ ಸಂತಣ್ಣಗೆ ಯಾವಾಗಲೂ ಕಾಸ್ಟ್ಲಿ ಮನುಷ್ಯ ಅಂತ ಹೇಳ್ತೀನಿ. ನಾವು ಯಾವತ್ತು 1 ರೂಪಾಯಿದಾಗೆ ರೆಡಿ ಮಾಡೋದು. ನಾವು ಸಂತಣ್ಣ ಕುರಿಗಳ ಅಭಿಮಾನಿ, ಪ್ರೀತಿ. ಅದಕ್ಕೆ ಏನಪ್ಪಾ ಅಂದ್ರೆ 10 ರೂಪಾಯಿ ಜಾಸ್ತಿ ಖರ್ಚಾಗ್ಬೋದು, ಕುರಿ 100% ರೆಡಿ ಆಗುತ್ತೆ. ನಮ್ದು 8 ಅಣಿ ಖರ್ಚಾಗುತ್ತೆ, 50ರಿಂದ 60% ಕುರಿ ರೆಡಿ ಆಗುತ್ತೆ. ರೆಡಿ ಆಗಿಲ್ಲ ಅಂದಾಗ ನಾನು ಸಂತಣ್ಣ ಹತ್ರನೇ ಬರೋದು. ಅಣ್ಣ ಇದು ಯಾಕೆ ಇದನ್ನ ಮಾಡಿದ್ರು ಕೂಡ ರೆಡಿ ಆಗಿಲ್ಲ, ಏನ್ ಮಾಡ್ಬೇಕಣ್ಣ ಅಂತ ಕೇಳಿದೆ. ಆದ್ರೂ ಕೂಡ ಇವತ್ತು ನನ್ನ ಎಲ್ಲ ಸಬ್ಸ್ಕ್ರೈಬರ್ಸ್ಗೆ ದೋಬಿಗೆ ಏನ್ ಮಾಡ್ಬೇಕಂತ ಒಂದು ಮಾಹಿತಿ ಕೊಟ್ಟಿದ್ದಾರೆ.
ಹಾಗಾಗಿ ಅವ್ರಿಗೂ ಕೂಡ ಮತ್ತೊಮ್ಮೆ ಮಗದೊಮ್ಮೆ ಹೃತ್ಪೂರ್ವಕ ಧನ್ಯವಾದಗಳು. ಅಣ್ಣ, ಕೊನೆಯದಾಗಿ ನಮ್ಮ ಭಾಗಕ್ಕೆ ಬಂದು ಕಾಮಧೇನು ಕಣಕ್ಕೆ ಕುರಿ ಹಾಕಿದ್ದಕ್ಕೆ ನಿಮ್ಮ ಮನಸ್ಸಲ್ಲಿ ಯಾವ ರೀತಿಯಾದ ಒಂದು ಸಂತೋಷ ಇದೆ, ದಯವಿಟ್ಟು ವ್ಯಕ್ತಪಡಿಸಿ ಅಣ್ಣ.
ಏನ್ ಮಾತಾಡೋಣ
ಅಣ್ಣ, ನಿಮಗೆ ಏನ್ ಹೇಳ್ರಿ
ಅಣ್ಣ, ಕಣ ಹೆಂಗ್ ನಡೆಸಿದ್ರು, ಮತ್ತೆ ನಿಮಗೇನಾದ್ರು ಮೋಸ ಆಯ್ತಾ, ಮತ್ತೊಂದು ಮಗದೊಂದು ಆಯ್ತಾ ಅದನ್ನ?
ಮಾತ್ರ ಸೂಪರ್ ಆಗಿ ನಡ್ಸಿದ್ರ. ಇಲ್ಲ ಇಲ್ಲ ಅಣ್ಣ, ಯಾವ ಇಲ್ಲ, ವಂಚನೆ ಇಲ್ಲ, ಏನೂ ಇಲ್ಲ ಅಣ್ಣ. ಕಾಮಧೇನು ಫ್ರೆಂಡ್ಸ್ ಗ್ರೂಪ್ ವತಿಯಿಂದ ಏನ್ ಕನ್ನಡ ನಡ್ಸಿದ್ರಲ್ಲ ಅಣ್ಣ, ಸೂಪರ್ ಆಗಿ ನಡ್ಸಿದಾರಣ್ಣ.
ಅಣ್ಣ, ನಮಗೆ 1 ರೂಪಾಯಿ ಅಮೌಂಟ್ ಕಮ್ಮಿ ಕೊಟ್ಟಿಲ್ಲ ಅಣ್ಣ, ಫುಲ್ ಅಮೌಂಟ್ ಕೊಟ್ಟಿದ್ದಾರೆ.
ಹಾ, ಫುಲ್ ಅಮೌಂಟೇ ಕೊಟ್ಟಿದಾರಣ್ಣ. ಯಾರು ಸುಮ್ಮನೆ 4,000 ಕಡಿಮೆ ಕೊಟ್ರು, 10,000 ಕಡಿಮೆ ಕೊಟ್ರು ಹೇಳ್ತಾ ಇದಾರಣ್ಣ. ಎಲ್ಲ ಫುಲ್ ಅಮೌಂಟೇ ಕ್ಲಿಯರ್ ಮಾಡಿದಾರಣ್ಣ. ಅದು
ಫುಲ್ ಅಮೌಂಟ್ ಕ್ಲಿಯರ್ ಮಾಡಿದ್ರ ಅಣ್ಣ. ನೆಕ್ಸ್ಟ್ ಟೈಮ್ ಕಣ ಹಚ್ಚಿದ್ರೆ ಆ ಕಣಕ್ಕೆ ಹಾಕ್ರಣ.
ಹಾಕ್ರಿ ಅಣ್ಣ, ಒಳ್ಳೆ ಕಮಿಟಿ ಅಣ್ಣ, ಭಾರಿ ಇದ್ ನಡ್ಸ್ತಾರಣ್ಣ.
ಯಾಕಂದ್ರೆ ಒಳ್ಳೆ ಕಮ್ಯುನಿಟಿ ಬೇರೆ ಕಣದಾಗ ಜನ ಸಾಗರ ಇತ್ತಣ.
ಹಾ ಅಣ್ಣ,
ಈ ಕಣ ಜನ ಸಾಗರ ಇದ್ರು ಒಳಗೆ ಜನ ಬಂದಿಲ್ಲ ಅಣ್ಣ. ಬಾಳ ಚೆನ್ನಾಗಿ ನಡ್ಸ್ಕೊಟ್ರು.
ಭಾರಿ ಕಣ ಅಣ್ಣ.
ಅಣ್ಣ, ಮತ್ತೊಮ್ಮೆ ಕೊನೆಯದಾಗಿ ನಿಮಗೆ ನಮ್ಮ ಕಡೆಯಿಂದ ಒಂದು ಮಾತನ ಏನಪ್ಪಾ ಅಂತಂದ್ರೆ, ಕುರಿಗಳು ಒಳ್ತಾವಣ. ನಮ್ಮ ಸಬ್ಸ್ಕ್ರೈಬರ್ಸ್ 3 ಲಕ್ಷ 2 ಲಕ್ಷ ಕೊಟ್ಟು ಕುರಿಗಳು ತರ್ತಾರೆ, ಒಳ್ತಾ ಇರ್ತವೆ. ಒಳ್ಳಿದಾಗ ಏನ್ ಮಾಡ್ಬೇಕು ಅಂತಂದು ನಿಮ್ಗೆ ನಿಮ್ಮ, ಯಾಕಂದ್ರೆ ನಿಮ್ ಕುರಿನೂ ಕೂಡ ಒಳ್ಳಿತ್ತು, ನೀವ್ ಏನ್ ಮಾಡಿದ್ರಿ ಅಂತ ಒಂದು ಮಾಹಿತಿ ಹೇಳ್ತೀರಣ್ಣ?
ಫಸ್ಟ್ ಕುರಿಗೆ ಏನಾಗಿದೆ ಅಂತ ತಿಳ್ಕೊಬೇಕಣ್ಣ. ಸುಮ್ಮನೆ ಈಗ ಅದಾತು ಇದಾತು ಅನ್ನೋಕ್ಕಿಂತ ಅವ್ನ ಕುರಿಗೆ ಏನಾಗೈತೆ ಅನ್ನೋದು ಫಸ್ಟ್ ನಾವು ತಿಳ್ಕೊಂಡ್ರೆ ಅದು ಆಟೋಮೆಟಿಕ್ ಆಗಿ ಗೊತ್ತಾಗತ್ತಣ್ಣ, ಇದೇ ಆಗೈತಿ ಇದಕ್ಕ, ಇದೇ ಇಲ್ಲ ಅಂತೇಳಿ. ಸುಮ್ಮನೆ ಅಲ್ಲಿ ಹೋಗೋದು ಅದಾತು, ಇಲ್ಲಿ ಹೋಗೋದು ಇದಾತು ಅಂತ ಕೇಳೋಕ್ ಬದಲು ಅದು ಫಸ್ಟ್ ಅದ್ರದ್ದು ಏನು ಪ್ರಾಬ್ಲಮ್ ತಿಳ್ಕೊಂಡ್ರೆ ನಾವು ಕರೆಕ್ಟಾಗಿ ಹಿಂದೆ ಅದು ನಾವು ರೆಡಿ ಮಾಡ್ಕೋಬೋದಣ್ಣ ಕುರಿ.
ಅಣ್ಣ, ಮತ್ತೆ ಯಾವ್ದಾದ್ರು ಕಣ ಹೊಡಿಬೇಕಂತ ಒಂದು ಆಸೆ ಇದೆ ನಿಮ್ಗೆ?
ಇಲ್ಲಣ್ಣ, ನನ್ನ ಆಸೆಗಳನ್ನೆಲ್ಲ ತೀರಿಸ್ಬಿಟ್ಟೈತಣ್ಣ ಅದು. ಸುಮ್ಮನೆ ಅದಕ್ಕೆ ಅಭಿಮಾನಿಗೋಸ್ಕರ ಹಾಕೋದಷ್ಟೇ ಕಣಣ್ಣ.
ಅಣ್ಣ, ಇಲ್ಲಿಂದ ಮುಂದೆ ಯಾರಾದ್ರೂ ಕುರಿ ಕೇಳಿದ್ರೆ ಕೊಡ್ತೀರಾ?
ಇಲ್ಲಣ್ಣ, ಅದು ಸಾಯುತನ.
ಅಣ್ಣ, ಈ ಮಾತು ಅವಾಗಲೇ ಅಂದ್ಬಿಟ್ಟಣ, 22 ಲಕ್ಷ, ಇನ್ನೊಂದು 22 ಲಕ್ಷ ಹಾಕಿದ್ದು ಕುರಿ ಕೊಡಲ್ಲ ಅಂತ ಅಂದ್ರಣ್ಣ ಅವಾಗಲೇ ನೀವು.
ಅಣ್ಣ, ಈಗ ಒಪ್ಕೊಂಡೆ, ಅದು ಅವರ ಪ್ರೀತಿ ಅಭಿಮಾನಕ್ಕೆ ನಾನು ಚಿರಋಣಿಯಾಗಿರ್ತೀನಿ. ನಮ್ಮ ಭಾಗಕ್ಕೆ ಬಂದು ಕಣ ಮಾಡಿದ್ದಕ್ಕೆ, ನಮ್ಮ ದಾವಣಗೆರೆಯ ಟಗರು ಪ್ರೇಮಿಗಳ ನಿದ್ದೆ ಗೆಡಿಸಿದ್ದಕ್ಕೆ ನಾನು ಮತ್ತೊಮ್ಮೆ ಮಗದೊಮ್ಮೆ ಹೃತ್ಪೂರ್ವಕ ಧನ್ಯವಾದ ಹೇಳ್ತೀನಿ. ಕುರಿ ಇವತ್ತು ಸೆಕೆಂಡ್ ಆಗಿರ್ಬೋದಣ್ಣ, ಆದ್ರೆ ಮೂಡ್ಲಿಗಿ ಗಿಡ್ಡ ಮೂರನೇ ರೌಂಡ್, ಎರಡನೇ ರೌಂಡ್, ಫಸ್ಟ್ ರೌಂಡ್ ಆಡ್ರ ಲೆಕ್ಕಕ್ಕೆ ಇವತ್ತು ಮೂಡ್ಲಿಗಿ ಗಿಡ್ಡನೇ ಫಸ್ಟ್ ಅಂತಂದ್ ಎಲ್ರು ಮನ್ಯಾಗ ಮಲಗಿರೋರು ಮೂಡ್ಲಿಗಿ ಗಿಡ್ಡ ಲೈವ್ ಬಂದಾಗ ಎದ್ದು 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 ನೋಡಿದಾರೆ.
ಹೌದು,
ಯಾಕಪ್ಪ ಅಂದ್ರೆ ಆ ಕಡೆ ಬಂದದ್ದು ಈ ಕಡೆ ಬಂದು ಕಣ ಆಗ್ತಾ ಇದೆ, ನಮ್ಮ ಮರ್ಯಾದೆ ಹೋಗುತ್ತೆ ಅಂತಂದ್ರೆ ನಮ್ಮ ಭಾಗದವ್ರು ಬಹಳ ಜನ.
ಸರಿ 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 ಸರಿ.
ನಿಮಗೆ ಗೊತ್ತಿಲ್ಲ, ನಮ್ಮ ಭಾಗದಲ್ಲಿ ಏನಪ್ಪಾ ಅಂದ್ರೆ ನಮ್ಮ ಭಾಗದ್ದೇ ಕಣ ಆಗ್ಬೇಕು, ಹಿಂದಿಂದಾನು ಹೆಸರು ಉಳ್ಕೊಂತ ಬಂದ್ರೆ ಇವಾಗ ಹೆಸರು ಉಳಿಬೇಕಂತಂದು.
ಹೌದೌದು
ಆದ್ರೆ ನಾನು ಅದನ್ನೇ ಹೇಳೋದಣ್ಣ, ಕುರಿ ಏನ್ ಫಸ್ಟ್ ಆಗಿದೆ ಅಣ್ಣ, ಅದು ಕುರಿ ನಂದೇ ಅಣ್ಣ, ನಾನೇ ಕೊಟ್ಟಿದ್ ಕುರಿ, ಪ್ರೀತಿ ವಿಶ್ವಾಸ ಕೊಟ್ಟಿದ್ದೆ.
ಹೌದೌದು
ಕುರಿ ಕೊಟ್ಟು ಕಣ ಮಾಡಿದಾಗ ಕುರಿ ಐತಲ್ಲ, ಇದೇ ಗುಡಮಣ, ಇದೇ ಗುಡಮಿಗೆ ಕುರಿ ಚರ್ಮ ಇದಾಗಿ ಕುರಿ ಸಾಯಕತ್ತಿತ್ತು. ಅಣ್ಣ ಕೊಯ್ಯ ಕೊಟ್ಬಿಡ, ನನ್ ಕೈ ನೋಡಕ್ಕಾಗಲ್ಲ, ನೀನ್ ಬಂದ್ ಒಯ್ಯಿ ಅಂದಾಗ ತಮ್ಮ 18,000 20,000 ಎಲ್ಲೋ ಕಳೆದಿ ಕುರಿನ ಇಕ್ಕ ರೆಡಿ ಮಾಡೋಣ ಅಂತ ನೋಡೋಣ ದೇವ್ರ ಅಂತಂದು ಸ್ವಲ್ಪ ಕಾದಿದ್ದಣ ಅಷ್ಟೇ.
ಹೌದು
ಚರ್ಮದ ಮೇಲೆ ಐತಣ್ಣ, ಅದಕ್ಕೂ ಏನೋ ಒಂದ್ ಸಮಸ್ಯೆ ಆಗಿತ್ತು. ಚರ್ಮದ ಮೇಲೆ ಏನು ಬೆನ್ ಚರ್ಮ ಐತಣ್ಣ, ಚರ್ಮದ ಮೇಲೆ ಕೊಳಿತಾ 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 ಬೆನ್ನಿನ ಮೇಲೆ ಚರ್ಮ ಎಲ್ಲ ಹೋಗಿತ್ತಣ್ಣ, ಪೂರ್ತಿ ಮಾಂಸ ಮಾಂಸ ಆಗಿ ಕುರಿ ಮಕ್ಕಂದಾಗ ಅವ್ನು ಬೇಜಾರಾಗಿ ಇದೇ ರೂಮ್ ಅಣ್ಣ, ನೀವೇನ್ ಇವತ್ತು ನಿಂತ್ಕೊಂಡಿದ್ದೀರಲ್ಲ ನೋಡ್ರಿ, ಇದೇ ರೂಮ್, ಇದೇ ನಮ್ ಸಂತಾನ ರೂಮು, ಇದೇ ರೂಮ್ ಅಲ್ಲಿ ಅದು ಕುರಿ ಇದ್ದಿದ್ದು.
ಹೌದೌದು, ನೋಡಿದೀವಣ್ಣ ಅದು ಕುರಿ.
ಇದೇ ರೂಮಲ್ಲಿ ಇದ್ದಾಗ ನಾನು ಕೊಚ್ಕೊಂತ ಇಲ್ಲ, ನಾನೇ ಬಂದು ಹೇಳಿ ಉಳಿಸಿದೆ ಅಂತಂದು ನನಗೆ ಒಂದು ಏನೋ ಅನಿಸ್ತು, ಕುರಿ ನಾನೇ ಕೊಟ್ಟಿದ್ದು ಕೊಯ್ಯ ಕೊಡ್ಬಾರ್ದು, ಇರ್ಲಿ ನೋಡೋಣ ಅಂತ ಟ್ರೈ ಮಾಡಿದ್ವಿ. ನಾನು ನಫೀಸ್ ಅಣ್ಣ ಇಬ್ರು ಸೇರಿ ಟ್ರೈ ಮಾಡಿದ್ವಿ. ಕುರಿ ಇವತ್ತು ಒಳ್ಳೆ ಹೆಸರು ಮಾಡ್ತು, ಕಣ ಹೊಡಿತು. ಅದ್ರ ಅದೃಷ್ಟಕ್ಕೆ ಕಣ ಆಗಿರೋದನ್ನ ಅಷ್ಟೇ ಕುರಿ.
ಅಷ್ಟೇ ಅಷ್ಟೇ.
ನಾಲ್ಕು ಜನ ಏನ್ ಹೇಳ್ತಾ ಇದಾರಪ್ಪ ಅಂದ್ರೆ ಮೂಡ್ಲಿಗಿ ಗಿಡ್ಡ ಓನರ್ ಮನಸ್ಸು ದೊಡ್ಡದು. ಯಾಕಪ್ಪ ಅಂದ್ರೆ ಕುರಿ ಹಿಡ್ಕಂದ್ರಲ್ಲ ಅವ್ರ ಮನಸ್ಸೇ ದೊಡ್ಡದು, ದುಡ್ಡಿಗೆ ಬೆಲೆ ಕೊಟ್ಟಿಲ್ಲ ಕುರಿಗೆ ಬೆಲೆ ಕೊಟ್ಟರೆ ಅಂತ ಬಹಳ ಜನ ನಮ್ಮ ಭಾಗದಲ್ಲಿ ಮಾತಾಡಿದ್ರೆ. ಹಾಗಾಗಿ ನೀವು ನಮ್ ಕಡೆಗೆ ಬಂದು ಕುರಿ ಹಾಕಿ ಕಣ ಮಾಡಿದ್ದಕ್ಕೆ ಮತ್ತೊಮ್ಮೆ ಮಗದೊಮ್ಮೆ ಹೃತ್ಪೂರ್ವಕವಾದ ಅಭಿನಂದನೆಗಳು. ಅಣ್ಣ, ಕೊನೆಯದಾಗಿ ಏನಾದ್ರೂ ಹೇಳಕ್ ಇಷ್ಟಪಡ್ತೀರಾ ನಿಮ್ ಕುರಿ ಬಗ್ಗೆ?
ಇಲ್ಲ, ನಮ್ಮ ಕುರಿ ಬಗ್ಗೆ ನಾವು ಆಲ್ರೆಡಿ ಹೇಳ್ಕೊಂಡಿವಣ್ಣ, ಇನ್ನು ಜಾಸ್ತಿ ಹೇಳ್ಕೊಂಡ್ರೆ ಭಾಳ ಬಿಲ್ಡಪ್ ಕೊಡ್ತಾರ ನಮ್ಮ ನಾಯಿ ನನ್ನ ಮಕ್ಕಳ ಬೇಡ ಅಣ್ಣ, ಸಾಕಿಷ್ಟ.
ಅಣ್ಣ, ನೀವು ಸಾಕಿರೋದು ಕುರಿ, ಏನ್ ಹೇಳ್ರಿ, 100 ಕಣ ಹೊಡಿಬೇಕಂದ್ರೆ 20 ಲಕ್ಷ 30 ಲಕ್ಷ ಖರ್ಚು ಮಾಡಿ ರೊಕ್ಕ ಹಾಕಿ ಕುರಿ ತರ್ತಾರ, ಹೌದಾ?
ಹೌದು ಹೌದು ಹೌದು
ನೀವು ಹೊಡೆದು ತೋರಿಸಿದಿರಾ. ಇವಾಗ ನೀವು ಸಿಂಹ ಅನ್ಬೋದು, ಹುಲಿ ಅನ್ಬೋದು, ಮತ್ತೊಂದ್ ಏನ್ ಬೇಕಾದ್ರೆ ಅನ್ಬೋದು.
ಹೌದು,
ಯಾಕಂದ್ರೆ ನೀವು ತೋರಿಸಿದಿರಾ, ಗೆದ್ದಿದ್ದೀರಾ, ಸೋತಿದ್ದೀರಾ, ಮಾಡಿದಿರಾ. 100 ಕಣ ಹೊಡೆದಿದೆ, ಬೀಳಗಿ ಕಣ ಹೊಡೆದಿದೆ, ದಾವಣಗೆರೆ ಭಾಗಕ್ಕೆ ಬಂದು ಕಣ ಹೊಡೆದಿದೆ ಕುರಿ. ಮತ್ ಇನ್ನೇನ್ ಬೇಕಣ್ಣ ನಿಮಗೆ? ನೀವು ಸಿಂಹ ಅನ್ರಿ, ತಪ್ಪಿಲ್ಲ. ಯಾಕಂದ್ರೆ ಎಲ್ಲ ಕಡೆಯೂ ಕಿಂಗ್ ಆಗಿದೆ ಕುರಿ. ಹಾಗಾಗಿ ಮತ್ತೊಮ್ಮೆ ಮಗದೊಮ್ಮೆ ನಾನು ಏನ್ ಹೇಳ್ತೀನಿ, ಸಂತಣ, ನಿಮಗೆ ಹೆಂಗ್ ಅನ್ಸುತ್ತು ಕುರಿ ಇಲ್ಲಿ ಬಂದು ಆಡಿದ್ದು?
ನಮಗೆ ಕುರಿ ಆಗ್ಲಿ ಭಾಳ ಚೆನ್ನಾಗಿ ಕುರಿ ನೋಡೋಣ. ನಾವು ಎಕ್ಸ್ಪೆಕ್ಟೇಷನ್ ಮೀರಿ ಆಡತ್ತಲ್ಲ ಕುರಿ, ಅಂದ್ರೆ ಭಾಳ ಖುಷಿ ಅಣ್ಣ. ಎಕ್ಸ್ಪೆಕ್ಟೇಷನ್ ಮೀರಿ ಆಡೈತೆ. ಎಲ್ರಿಗೂ ಹೇಳಿದ್ದಲ್ಲ ನಾನು, ನಮ್ಗೆ ಗಿಡ್ಡ ಬರ್ತದಪ್ಪ ಹಣ ಹೊಡಿತು ಅಂತ ಹೇಳಿದ್ದೆ. ಕೆಲವರು ನನಗೆ ಹೇಳಿದ್ರೆ ಹಣ ಆಗಲ್ಲ ಅಂತ ಹೇಳಿದ್ರು. ಅವ್ರು ಯೂಟ್ಯೂಬ್ ಮುಖಾಂತರ ಹೇಳ್ತೀನಿ, ಹಣ ಹೊರತು ತೋರಿಸಿ ನೋಡು.
ಅಣ್ಣ, ನಮ್ಮ ಹರಿಹರಕ್ಕೆ ಕುರಿ ಹಾಕಿದ್ದಕ್ಕೆ ಮತ್ತೊಂದ್ ಸಾರಿ ನಿನಗೆ ಹೃತ್ಪೂರ್ವಕ ಧನ್ಯವಾದಗಳು.
ಅಷ್ಟೇ ಅಣ್ಣ.
ಕುರಿನ ಈ ಒಂದು ಏನೋ ಮೂಡ್ಲಿಗಿ ಗಿಡ್ಡ ಕುರಿನ ಎಲ್ಲ ನಮ್ಮ ಅಭಿಮಾನಿಗಳಿಗೆ ತೋರಿಸಿದ್ದಕ್ಕೆ ನಿಮ್ಗೂ ಕೂಡ ಧನ್ಯವಾದಗಳು. ಏನಂತೀರಪ್ಪ ಎಲ್ರು? ಏನಂತೀರಪ್ಪ? ನಿಮಗೇನಾದ್ರೂ ಒಂದು ಇದಿತ್ತ ನಾನಾದ್ರೂ ಅಂತ ಅದ್ರ ಜೊತೆ ಒಂದು ಫೋಟೋ ಹೊಡ್ಸ್ಕೊಬೇಕಂತಂದು ಡ್ರೀಮ್ ಯಾರಿಂದ ಪೂರ್ತಿಯಾಗಿದೆ ಹೇಳ್ರಿ ನೋಡೋಣ. ಸಂತಣನಿಂದ ಪೂರ್ತಿಯಾಗಿದೆ. ಹಾಗಾಗಿ ಸಂತಣನಿಗೆ ಸಂತಣನಿಗೆ ಎಲ್ಲರೂ ಎಲೆಕ್ಷನ್ ನಿಂತ್ಕೊಂತಾರೆ. ಈ ಒಂದು ವಿಡಿಯೋ ಮಾಡಕ್ಕೆ ಅವಕಾಶ ಮಾಡಿಕೊಟ್ಟಂತ ಮೂಡ್ಲಿ ಗಿಡ್ಡ ಮಾಲೀಕರಿಗೂ ಹಾಗೂ ನಮ್ಮ ಸಂತಣರಿಗೂ ಹಾಗೂ ನಮ್ಮ ರಾಣೆಬೆನ್ನೂರಿನ ಹುಲಿ ಕರಬಸವಣ್ಣನವರಿಗೂ ಎಲ್ಲ ಈ ಒಂದು ಕೈರನ ಅಭಿಮಾನಿಗಳಿಗೆ ಹೃತ್ಪೂರ್ವಕವಾದ ಅಭಿನಂದನೆಗಳು ಸಲ್ಲಿಸುತ್ತಾ, ದಯವಿಟ್ಟು ನಮ್ಮ ಚಾನಲ್ Kiran Sheep Lover support ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿ ನಾನು ಎಲ್ರಿಗೂ ಒಂದ್ ಮಾತು ಹೇಳ್ತೀನಿ, ನನ್ನ ಚಾನಲ್ ಓಪನ್ ಮಾಡೋಕೆ ಕಾರಣ ಇವರೇ. ಇಲ್ಲೇ ಇದಾರೆ ನೋಡಿ, ಇವರೇ ನನ್ನ ದೋಸ್ತ. ಯಾಕಪ್ಪ ಅಂದ್ರೆ ನನಗೆ ಏನೇ ಸಮಸ್ಯೆ ಆದ್ರೂ, ಮೊಬೈಲಿಗೆ ಏನೇ ಸಮಸ್ಯೆ ಆದ್ರೂ, ನನ್ನ ಯೂಟ್ಯೂಬಿಗೆ ಏನೇ ಸಮಸ್ಯೆ ಆದ್ರೂ ನಮ್ಮ ಸಂತಣನ ಹತ್ರ ನಾನು ಹೋಗೋದು. ಅವರೇ ನನಗೆ ಹೇಳೋದು. ಯಾಕಪ್ಪ ಅಂತಂದ್ರೆ ಎಲ್ಲ ನಾನೇ ನಾನೇ ಅಂತ ಹೇಳ್ಬಾರ್ದು. ಅವರು ಹೆಚ್ಚು ಕಮ್ಮಿ ಒಂದು 50% ನನ್ನ ಯೂಟ್ಯೂಬ್ ಚಾನಲ್ ನಡ್ಸಕ್ ಇವರೇ ನನಗೆ ಕಾರಣಕರ್ತರು. ಅವರ ಕುರಿಗಳು 20 ಇದಾವೆ, ಕಣ ಮಾಡಿದವು, ವಿಡಿಯೋ ಮಾಡಿಲ್ಲ. ನಾನು ಯಾಕೆ ಮಾಡಿಲ್ಲಪ್ಪ ಅಂದ್ರೆ ಅವ್ರ ಆಸೆ ಏನಿದೆಪ್ಪ ಅಂತಂದ್ರೆ, ಅಣ್ಣ ನಾನು ನಿನಗೆ ಹೇಳ್ತೀನಿ ಅವಾಗ ಮಾಡೋದಕ್ಕೆ ನಾನು ಮಾಡಿಲ್ಲ. ನೋಡ್ರಿ, ಇದು ಅವರ ಒಂದು ಇದು ಎಷ್ಟು ಪ್ರೈಸ್ ಇದಾವು ಈ ಗ್ರೂಪ್. ಇದು ವಿಡಿಯೋ ಮಾಡಿಲ್ಲ, ಮಾಡ್ತೀನಿ, ಇದಕ್ಕೆ ಒಂದು ಟೈಮ್ ಇದೆ.
ಅಲ್ಲ, ನಮ್ಮ ಮಂಡ್ಯದ ನೋಡ್ರಿ, ನಮ್ಮ ಕುರಿ ಬಾಣ
ಹಾಗಾಗಿ ನೋಡ್ರಿ, ಇವ್ರೇ ಜೋಡೆತ್ತು, ಇವರೇ ಜೋಡೆತ್ತುಗಳು. ಹಣ ವಿಡಿಯೋ ಮಾಡ್ತೀನಿ ಮಾಡ್ತೀನಿ, ಮಾಡೇ ಮಾಡ್ತೀನಿ. ಅದೇ ರೀತಿ ಎಲ್ರು ಕೂಡ ವಿಡಿಯೋನ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, thank you so much, friends.